ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮಾದನಾಯಕನಹಳ್ಳಿಯಲ್ಲಿ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳ್ಳತನವಾಗಿದ್ದ ಸಂಪೂರ್ಣ ಚಿನ್ನ ಬೆಳ್ಳಿಯ ಆಭರಣವನ್ನ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆಗಸ್ಟ್ 28ರಂದು ರೇವತಿ ಎಂಬುವರ ಮನೆಯಲ್ಲಿ ಏರ್ಪಡಿಸಿದಂತಹ ಪೂಜೆಯೊಂದರಲ್ಲಿ
ಬನ್ನಿ ಬನ್ನಿ. ನಿಂದು ಸಿಲ್ವರ್ ಕಾಣಲಿ.
ಅದನ್ನು ಅವ್ರದೇ.
ಅವ್ರದೇ. 10 ಕೆಜಿ.
ದೊಡ್ಡ ಕೊಟ್ಟು.
ಸಿಂಗಲ್ ಕಳ್ಳನ್ ಹಿಡಿಯೋದು ಬಹಳ ಕಷ್ಟ. ಸಿಂಗಲ್ ಕಳ್ಳನ್ ಹಿಡಿಯೋದು ಬಹಳ ಕಷ್ಟ.
ಬನ್ನಿ ಬನ್ನಿ.
ಮುರಳಿ.
ನಿಂದು ಸಿಲ್ವರ್ ಕಾಣಲಿ.
ಅದನ್ನು ಅವ್ರದೇ.
ಅವ್ರದೇ. 10 ಕೆಜಿ.
ಸಿಂಗಲ್ ಕಳ್ಳನ್ ಹಿಡಿಯೋದು. ಹಲೋ, ಎಲ್ಲ ಇದಾಗ್ತದೆ ಸರ್, ಅದು ಅವೆಲ್ಲ ಜೋಡಿಸಿ ಇದನ್ನೇ ಬೋರ್ಡ್ನೇ ಇದು ಮಾಡೋದು.
ಇದನ್ನು ಕೂಡ ಹೇಳ್ತೀನಿ.
ಬನ್ನಿ ಬನ್ನಿ.
ಒಂದು ಸಿಲ್ವರ್ ಕಾಣಲಿ.
ಅದನ್ನು ಅವ್ರದೇನ?
ಅವ್ರದೇ.
ದೊಡ್ಡ.
10 ಕೆಜಿ.
ಮಾದನಾಯಕನಹಳ್ಳಿ ದರೋಡೆ ಪ್ರಕರಣಕ್ಕೆ ಈಗ ಸಂಬಂಧಿಸಿದಂತೆ ಕಳ್ಳತನವಾಗಿದ್ದಂತಹ ಸಂಪೂರ್ಣ ಚಿನ್ನ ಬೆಳ್ಳಿ ಆಭರಣವನ್ನ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆಗಸ್ಟ್ 28ರಂದು ರೇವತಿ ಎಂಬುವರ ಮನೆಯಲ್ಲಿ ಪೂಜೆಯನ್ನ ಏರ್ಪಡಿಸಲಾಗಿತ್ತು. ಇವರ ಮನೆಯ ಸಮೀಪವೇ ಪೇಂಟಿಂಗ್ ಮಾಡುತ್ತಿದ್ದ ವ್ಯಕ್ತಿ ಪವನ್ ಸಹ ಆಗಮಿಸಿದ್ದ. ಈ ವೇಳೆ ಮನೆಯವರು ಧರಿಸಿದಂತಹ ಚಿನ್ನದ ಮೇಲೆ ಕಣ್ಣಿಟ್ಟುಕೊಂಡಿದ್ದ. ಮೈಸೂರಿಗೆ ತೆರಳಿದ ಸಂದರ್ಭದಲ್ಲಿ ಮನೆಯವರು ಇತರೆ ಕದೀಮರು ಸಹಾಯದಿಂದ ಮನೆಯ ಗೋಡೆ ಒಡೆದು ದರೋಡೆ ಮಾಡಿ ಮೈಸೂರಿನಲ್ಲಿ ತಲೆಮರೆಸಿಕೊಂಡಿದ್ದ.
ಹಲೋ, ಎಲ್ಲ ಇದಾಗ್ತದೆ ಸರ್, ಅದು ಅವೆಲ್ಲ ಜೋಡಿಸಿ ಇದನ್ನೇ ಬೋರ್ಡ್ನೇ ಇದು ಮಾಡೋದು.
ಬನ್ನಿ ಬನ್ನಿ. ಒಂದು ಸಿಲ್ವರ್ ಕಾಣಲಿ.
ಅದನ್ನು ಅವ್ರದೇನ?
ಅವ್ರದೇ. 10 ಕೆಜಿ.
ದೊಡ್ಡ ಕೊಟ್ಟರೆ.
ಯಾವುದೇ ಸರ್ಕಾರ ಇರಲಿ ಅಭಿವೃದ್ಧಿ ಮಾಡಲಿ ಅನ್ನುವ ನಿಟ್ಟಿನಲ್ಲಿ ಬಜೆಟ್ ನೀಡ್ತಾ ಇದೆ. ಆದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಆಳಂದ ತಾಲೂಕಿನಲ್ಲಿ ಅಭಿವೃದ್ಧಿ ನೆಪದಲ್ಲಿ ಬರೋಬ್ಬರಿ 3 ಕೋಟಿ ರೂಪಾಯಿಗಳನ್ನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸೇರಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿ ದಲಿತ ಸೇನಾ ತಾಲೂಕು ಅಧ್ಯಕ್ಷ ಚಂದ್ರಶಾ ಗಾಯಕವಾಡಿ ಮತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಕಟ್ಟಿಮನಿ ನೇತೃತ್ವದಲ್ಲಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಆಳಂದ ಕಚೇರಿಯವರ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. 2021-22ನೇ ಸಾಲಿನಲ್ಲಿ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯಿಂದ ಬರೋಬ್ಬರಿ 3 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಲಾಗಿತ್ತು. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿ ಮಕ್ಕಳಿಗೆ ಓದುವ ಸಲುವಾಗಿ ಗ್ರಂಥಾಲಯ ನಿರ್ಮಾಣ ಮಾಡಬೇಕು ಎಂಬುವ ನಿಟ್ಟಿನಲ್ಲಿ ಬಜೆಟ್ ನೀಡಿತ್ತು. ಆದ್ರೆ ಆಳಂದ ತಾಲೂಕಿನಾದ್ಯಂತ 12 ಗ್ರಾಮಗಳಲ್ಲಿ ಗ್ರಂಥಾಲಯ ನಿರ್ಮಾಣ ಮಾಡಿದ ಆ ಜಾಗದಲ್ಲಿ ದೇವಸ್ಥಾನಗಳು ನಿರ್ಮಾಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹಾಗೂ ಕಿರಿಯ ಅಭಿಯಂತರರು ಲೋಕೋಪಯೋಗಿ ಇಲಾಖೆ.
ದುರುಪಯೋಗ ಮಾಡಿಕೊಂಡ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ವಲಯದ ಹಣ ದುರ್ಬಳಕೆ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗುತ್ತಿಗೆದಾರರ ಪರವಾನಗಿ ವಜಾ ಮಾಡಲೇಬೇಕು, ಮಾಡಲೇಬೇಕು. ಗುತ್ತಿಗೆದಾರ.
ಜಿಂದಾಬಾದ್. ದಲಿತ ಸೇನೆ ಹೋರಾಟಕ್ಕೆ, ದಲಿತ ಸೇನೆ ಹೋರಾಟಕ್ಕೆ ಜೈ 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 ಭೀಮ್, ಜೈ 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 ಭೀಮ್. ಬೇಕೇ ಬೇಕು. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹಾಗೂ ಕಿರಿಯ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಆಳಂದ್ರವರ ಅಮಾನತಿಗೆ ಆಗ್ರಹಿಸಿ ಮತ್ತು ಇಂತಹ ಗುತ್ತಿಗೆದಾರರ ಪರವಾನಗಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ತಾಲೂಕು ಸಮಿತಿ ಆಳಂದ್ ತಮ್ಮಲ್ಲಿ ಮನವಿ.
ಇದು ತಮ್ಮ ಮೂಲ ಮನೆಯನ್ನು ಇಂದೇ ಮಾನ್ಯ ಜಿಲ್ಲಾಧಿಕಾರಿ ಕಳಿಸುವ ವ್ಯವಸ್ಥೆ ಮಾಡ್ತೀನಿ.
ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಬಿಂಬಿಸುವ ಯತ್ನ ನಡೀತಾ ಇದೆ, ಇದೊಂದು ಮೋಸದಾಟ ಅಷ್ಟೇ ಎಂದು ಬಿಜೆಪಿ ನಾಯಕ ಗೋವಿಂದ ಕಾರಜೋಳ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಲ್ಲಿಕಾರ್ಜುನ ಖರ್ಗೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನಲ್ಲಿ ಪ್ರಧಾನಿಯಾಗಲ್ಲ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರು ಈವರೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ, ಉದ್ದೇಶಪೂರ್ವಕವಾಗಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನ ಮುನ್ನಡೆಗೆ ತರಲಾಗ್ತಾ ಇದೆ. ದಲಿತರನ್ನ ಪ್ರಧಾನಿ ಅಭ್ಯರ್ಥಿ ಘೋಷಣೆ ಮಾಡುವುದು, ಆದರೆ ಅಧಿಕಾರಕ್ಕೆ ಬರಲಿಲ್ಲ ಅಂತ ಕಾಂಗ್ರೆಸ್ನವರು ಗೂಬೆ ಕೂರಿಸುವ ಹುನ್ನಾರವನ್ನ ಮಾಡಿದ್ದಾರೆ ಎಂದು ಹರಿಹಾರಿದ್ರು.
2013ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ಪಷ್ಟ ಬಹುಮತ ಬಂದಿತ್ತು ಕಾಂಗ್ರೆಸ್ಸಿಗೆ. ಆ ಸಂದರ್ಭದಲ್ಲಿ ಖರ್ಗೆ ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟರು. ಸುಮಾರು 5-6 ವರ್ಷಗಳ ಕಾಲ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ KPCC ಅಧ್ಯಕ್ಷರಾಗಿ ಡಾಕ್ಟರ್ ಪರಮೇಶ್ವರ್ ಅವರು ಸುತ್ತಾಡಿ ಪಕ್ಷವನ್ನು ಕಟ್ಟಿದ್ರು. ಅವರು ಸೋತರು, ಕುತಂತ್ರದಿಂದ ಅವ್ರನ್ನ ಸೋಲಿಸಿದ್ರು, ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾನಂತೆ. ಅವಾಗ ಖರ್ಗೆ ಅವರು ನನ್ನನ್ನು ಮಾಡಿ ಅಂತ ಕೇಳಿದಾಗ KPCC ಕಚೇರಿಯಲ್ಲಿ ವೋಟಿಂಗ್ ಆಗ್ತದೆ, ಇಂಟರ್ನಲ್ ವೋಟಿಂಗ್ ಆದಾಗ ಸಿದ್ದರಾಮಯ್ಯನವ್ರಿಗೆ ಹೆಚ್ಚು ಮತಗಳು ಬರ್ತದೆ, ಇವ್ರಿಗೆ 17-18 ಮತ ಬಂದು ಇವ್ರಿಗೆ ಡಿಫೀಟ್ ಆಗ್ತದೆ ಇಂಟರ್ನಲ್ ಪಾರ್ಟಿ ಇದರೊಳಗೆ. ಆದಾಗ KPCC ಕಚೇರಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಕಣ್ಣೀರು ಹಾಕಿ ಹೊರಗೆ ಬಂದರು. ಅವಾಗ ಯಾಕೆ ಮುಖ್ಯಮಂತ್ರಿ ಮಾಡಲಿಲ್ಲ? ಅದಾದ ನಂತರ ಇನ್ನೂ ಒಂದು ಅವ್ರಿಗೆ ಅವಕಾಶ ಸಿಕ್ಕಿತ್ತು. ಅದಕ್ಕಿಂತಲೂ ಮುಂಚೆನೆ UPAಕ್ಕೆ ಬಹುಮತ ಬಂದಾಗ ಕಾಂಗ್ರೆಸ್ಸಿನಿಂದನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಇತ್ತು. 2013ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ಪಷ್ಟ ಬಹುಮತ ಬಂದಿತ್ತು ಕಾಂಗ್ರೆಸ್ಸಿಗೆ. ಆ ಸಂದರ್ಭದಲ್ಲಿ ಖರ್ಗೆ ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟರು. ಸುಮಾರು 5-6 ವರ್ಷಗಳ ಕಾಲ ರಾಜ್ಯದಲ್ಲಿ.
ಈಗ ಬ್ರೇಕ್ನ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ. ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9743681624.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಗ್ಯಾಸ್ ಸಿಲಿಂಡರ್ ಪಡೆಯುವವರು eKYC ಮಾಡಿಸಬೇಕು ಎಂದು ಸರ್ಕಾರ ಸೂಚನೆ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ಹಾಗೂ ಶಿರವಾರ ತಾಲೂಕಿನ ಗ್ಯಾಸ್ ಏಜೆನ್ಸಿ ಮುಂದೆ ನಿತ್ಯ ಸಾವಿರಾರು ಜನ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಲೆದಾಡುವಂತಹ ದುಸ್ಥಿತಿ ಉಂಟಾಗಿದೆ. HP Bharat ಹಾಗೂ ಇಂಡಿಯನ್ ಗ್ಯಾಸ್ ಗ್ರಾಹಕರು ಹಗಲು ರಾತ್ರಿ ಎನ್ನದೇ ನಿತ್ಯ ಅಲೆದಾಡುತ್ತಿದ್ದಾರೆ. ಆದ್ರೆ ಶಿರಾವರ, ಕವಿತಾಳ, ಬಾಗಲವಾಡಿ, ಮಾಡಗಿರಿ ಹಾಗೂ ಮಾನ್ವಿ ಗ್ಯಾಸ್ ಏಜೆನ್ಸಿಗಳು eKYC ಮಾಡಲು ಕೌಂಟರ್ ಅನ್ನ ತೆರೆಯದೆ ಒಂದೇ ಕೌಂಟರ್ನಲ್ಲಿ ನೋಂದಾವಣಿ ಮಾಡ್ತಾ ಇರುವುದರಿಂದ ತೊಂದರೆ ಆಗ್ತಾ ಇದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಯಾರು ಮಕ್ಕಂಡ್ರಮ್ಮ? ಕುಡ್ದು ಯಾರು ಮಕ್ಕಂದಾರ? ಯಾರು ಮಕ್ಕಂದಾರ?
ಏನು ಇಷ್ಟು ಜನ ಇದಾರೆ ಅಂತಂದು ಎಲ್ಲ ಬಂದ್ ಮಾಡ್ಯಾರ. ಮತ್ತು ನೈತರುಗಳು ಎಲ್ಲ ಸೊನ್ನೆ ಮುಚ್ಚಿ ಸೊನ್ನೆ ಮುಚ್ಚಿ ಬೀಳ್ತಾರ.
ಹಾಂ
ಹಾಂ, ಏನು ಲೈನಿಗನ್ನ ಹಚ್ಚಿ ಲೈನ್ ಒಬ್ಬೊಬ್ರನ್ನ ಯಾವ ಇಬ್ಬಿಬ್ರನ್ನ ಬಿಡ್ಬೇಕ್ರಿ.
ಹಾಂ ಹಾಂ.
ಹಾಂ, ಏನು ಮಾಡ್ಬೇಕು ಇದಕ್ಕೆ? ನಾವು ಈಗ ಕೂಳಿಲ್ದ ನೀರಿಲ್ದ ಬಂದು ಇಲ್ಲಿ ಕುಂತ್ರೆ ಹೆಂಗಪ್ಪ ಇದು?
ಅಂದ್ರೆ ಎಷ್ಟು ದಿನ ಆಯ್ತು ತಿರ್ಗಾಡಕ್ಕೆ?
ನಮ್ಮ ಈಗ 4 ದಿವಸ ಆಯ್ತ ನೋಡ್ರಿ.
ನೀವು ತಿರ್ಗಾಡಕಮ್ಮ ಆಗೋಲ್ತಾ ನಿಮ್ದು?
ಹಾಂ, ಆಗಿಲ್ಲ ನೋಡ್ರಿ.
ಹಾಂ ಹಾಂ ಹಾಂ. ಈಗ ಇಲ್ಲೇನಂದ್ರು?
ಇದೇ ಬಂದ್ ಮಾಡೋದು ತೆರೆಯೋದು ಮಾಡತ್ತಾರ ಜನಕ್ಕೆ. ನಾವೇನು ಮಾಡ್ಬೇಕ್ರಿ ಇದು?
ಹ್ಞೂ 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 ಹ್ಞೂ.
ಹಾಂ, ಜನ ಜಗ್ಗಿ ಇದಾರ. ಏನು
ಅಂದ್ರೆ ಎಷ್ಟು ಗಂಟೆಗೆ ಬರ್ತಾರೆ ಅವರು?
ಎಷ್ಟು 9 ಗಂಟೆ
ಅಲ್ಲ ಅಲ್ಲ, ನೀವು ಕೇಳಿದ್ರೆ ಅವ್ರು ನಮಗೆ ಮಾಡಿ ಕೊಡ್ರಿ ಅಂತ ಕೇಳಿದ್ರೆ?
ಕೇಳಿವ್ರಿ. ಮತ್ತು ಇಷ್ಟು ಜನಕ್ಕೆ ಅವ್ರು ಎಷ್ಟು ಇದು ಮಾಡ್ಬೇಕ್ರಿ?
ಹಾಂ, ಏನಂದ್ರು?
ಹಾಂ, ಲೈನಿಗೆ ನಿಂತ್ಗಾರಿ ಬೇಸ್ ನಿಧಾನ ಮಾಡಿ ಬರ್ರಿ ಮತ್ತೆ ಹೇಳ್ತಾರ್ರಿ ಸರ್ ಅವರು.
ಹಾಂ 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 ಹಾಂ.
ಹಾಂ, ಅವ್ರ ಕಡೆ ಏನು ತಪ್ಪಿಲ್ಲ ರೀ, ಮತ್ತು ನಮ್ಮ ಕಡೆ ತಪ್ಪಿದು ಜನದ್ದು. ಹಾಂ, ಹಾಂ, 4 ದಿವಸ ಆಯ್ತು ನೋಡ್ರಿ ನಾವು.
ಅಲ್ಲ, ನೀವು ಅಂದ್ರೆ 4 ದಿನ ಆಯ್ತು ತಿರ್ಗಾಡಕ ಅವ್ರಿಗೆ ಕೆಲಸ ಆಗಿಲ್ಲ.
ಈಗೇನೋ ಡಿಸೆಂಬರ್ 31ರ ಒಳಗಡೆಗೆ ಈ KYC ಮಾಡಿಸ್ಬೇಕಂತಂದೇನೋ ಮೆಸೇಜ್ ಹಾಕ್ಯಾರೆ. ಇಲ್ಲಿ ಒಂದೇ ಕಡೆಗೆ ಲಾಗಿನ್ ಮಾಡ್ತಾರೆ. ಇಲ್ಲಿ ಸಾವಿರಾರು ಜನ ಕಸ್ಟಮರ್ಸ್ ಅದೀವಿ ಈಗ ಅಂಗಡಿಯಲ್ಲಿ. ಈ ಬೇರೆ ಕಡೆ ಲಾಗಿನ್ ಕೊಟ್ಟರೆ ಅಲ್ಲಲ್ಲಿ ಹಳ್ಳಿ ಊರುಗಳಲ್ಲಿ ಮಾಡಿಸ್ಬೋದಾಗಿತ್ತು. ಇವರು ಬೆಳಿಗ್ಗೆ 10 ಗಂಟೆಗೆ ಅಂಗಡಿ ತೆಗಿತಾರೆ, ಸಾಯಂಕಾಲ 7 ಗಂಟೆಗೆ ಬಂದ್ ಮಾಡ್ತಾರೆ, ಮತ್ತು ಮಧ್ಯಾಹ್ನ 2 ಅವರು ಲಂಚ್ ಅವರ್ ಬಂದ್ ಮಾಡ್ತಾರೆ. ಹಿಂಗಾಗಿ ಜನರು ಹಳ್ಳಿ ಊರಿಂದ ಬಂದು 4-4 ದಿವಸ ತಿರುಗಿ ಹಗಲು ರಾತ್ರಿ ಇಲ್ಲಿ ಬಂದು ಲೈನಿಗೆ ನಿಂದಿರ್ತಾರೆ, ಕೆಲಸ ಬಗ್ಸೆ ಬಿಟ್ಟು ಬಂದು ನಿಂದಿರ್ತಾರೆ, ಕೂಲಿಲ್ಲ, ಇಲ್ಲಿ ಸಹಿತ ನೀರಿಲ್ಲ.
ನೀರಿಲ್ದ ತಾಪ್ಸ್ಕೊಂಡ್ ಬಿದ್ದಾರ್ರಿ, ತಾಪ್ಸ್ಕೊಂಡ್ ಬಿದ್ದಾಳೆ ಒಬ್ಬ ಹೆಣ್ಮಳ.
ಒಂದಿಬ್ಬರು ಮೂವರು ಮೂರ್ಛೆ ಹೋಗಿ ಬಿದ್ದರು. ಯಾರ ಹೆಸರಲ್ಲಿ ಇರ್ತದೆ ಅವರೇ ಬರ್ಬೇಕಂತಾರೆ. ಅಜ್ಜಿಯವ್ರು ಇರ್ತಾರೆ, ಯಜಮಾನ್ರು ಇರ್ತಾರೆ, ಅವರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ಇದಕ್ಕೆಲ್ಲ ಯಾರು ಹೊಣೆ?
ಈಗ ಒಬ್ರು ನೋಡಿದ್ರಿಲ್ಲ, ಒಬ್ರು ತಾಪ್ಸ್ಕೊಂಡ್ ಬಿದ್ದಿದ್ರಲ್ರಿ.
ಡಿಸ್ಟ್ರಿಬ್ಯೂಟರ್ಸ್, ಈ ಅಂಗಡಿ ಓನರ್ ಏನಿದಾನಲ್ಲ, ಆ ಓನರು ಯಾರ್ಯಾರು ಡೈಲಿ ಗ್ಯಾಸ್ ತೊಗೊತಾರೆ ಅವ್ರವ್ರದ್ದೇ KYC ಮಾಡಿಸ್ಕೊಂಬಿಟ್ರೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರಂಗಿಲ್ಲ.
ಈಗ
ಎಲ್ಲರೂ ಒಟ್ಟಿಗೆ ಬಂದ ತಕ್ಷಣ ಪ್ರಾಬ್ಲಮ್ ಆಗ್ತದೆ. ಇದಕ್ಕೆಲ್ಲ ಸಾಲು ಗ್ಯಾಸ್ ಓನರೇ ಮಾಡ್ಬೇಕು ಇದನ್ನು.
ಅಲ್ಲ ಸರ್, ಇಷ್ಟೊಂದು ಮತ್ತೆ ಲಾಗಿನ್ ಸಮಸ್ಯೆ ಇದೆ ಅಂತಂದ್ರೆ ಡೈಲಿ ರೀತಿ ಆಗ್ತದೆ ಅಂದಮೇಲೆ ಅಂದ್ರೆ ಅವರು ಲಾಗಿನ್ ಮತ್ತೆ ಇದು ಬೇರೆ ಕಡೆ ಕೌಂಟರ್.
ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ ರೀ, ಮುಂಜಾನೆ ಬೆಳಿಗ್ಗೆ ಬಂದಿವಿ ನಾಷ್ಟ ಮಾಡಿ.
ಯಾವ ಸರ್ ನಿಮ್ದು?
ನಮ್ಮದು ಕರಬ್ದಿಂದ ಸರ್. ನಾವು ಬೆಳಿಗ್ಗೆ ಬಂದಿದ್ವಿ ಇಲ್ಲಿ. ಇಲ್ಲಿ ಬಂದು ನಾವು ಇಷ್ಟೊತ್ತವರೆಗಿನ ಊಟ ಎಲ್ಲ ಏನಿಲ್ಲ ರೀ. ಅಲ್ಲಿ ಲಾಗಿನ್ ಕೊಟ್ರೆ ಆರಾಮ ಮಾಡಿ ಬದ್ಲಿ ಬದ್ಲಿ ಗ್ಯಾಸ್ಗಳೆಲ್ಲ ಲಾಗಿನ್ ಕೊಟ್ಟಿದ್ದಾರೆ. ಇಲ್ಲಿ ಲಾಗಿನ್ ಕೊಟ್ಟಿಲ್ಲ ಸರ್. ಲಾಗಿನ್ ಕೊಟ್ಟರೆ ನಾವು ಇಲ್ಲಿ ಮಟ್ಟ ಯಾಕೆ ಬರಕ್ಕೆ ಹೋಗ್ತಿದ್ವಿ ರೀ? ಹಾಂ, ಅದೇ ಸಮಸ್ಯೆ ರೀ. ಈಗ ನೋಡಿ, ಒಬ್ಬ ಹೆಣ್ಮಳ ಮೂರ್ಛೆ ಬಂದು ಬಿದ್ದಿದ್ದೇಳ್ರಿ ಸರ್. ಈ ಥರ ಆದ್ರೆ ಹೆಂಗೆ ರೀ? ಈಗ ಮುಂಜಾನೆ ನಾವು ಕೆಲಸ ಬಗ್ಸಿಬಿಟ್ಟು ಕಾಸಿ ನಮ್ಮ ಜನ ಇದ್ರೆ ನಾವು ಒಳ್ಳೆ ಹೋಗೋದ್ರ ಗೇಟ್ ಆಗ್ತದೆ ಸರ್. ಹಾಂ,
ಅಲ್ಲ ಸರ್, ಎಷ್ಟು ದಿನಂತ ತಿರ್ಗಾಡಕತ್ತೀರಿ ನೀವು?
ಈಗ ಅವ್ರಿಗೆ ನಾವು 3 ದಿನ ಆಯ್ತು ರೀ ಸರ್ ಬಂದೀಗ, ಇನ್ನೂ ಆಗಿಲ್ಲ ರೀ ಸರ್ 3 ದಿನ.
ನಿಮ್ದು ಇನ್ನೂ ಆಗಿಲ್ಲ ಕೇಳಿದ್ರೆ ಏನಂತಾರೆ ಸರ್ ಅವರು?
ಈಗ ಹಿಂಗೆ ಅಂತಾರೆ, ಈಗ ಈ ಜನ ಇದಾರೆ, ಅವ್ರು ಹೋಗೋಳ್ರಿ ಇವ್ರು ಹೋಗೋದು ಅಂತ ಹೇಳ್ತಾರೆ ಸರ್. ಹಾಂ, ಇದೇ ಸಮಸ್ಯೆ ನಡೆದ್ರಿ. ಅಲ್ಲಿ ನಮ್ಮೂರ ಹತ್ರ ನಾಗಿಲ್ ಕೊಟ್ಬಿಟ್ರೆ ಎಲ್ಲೇ ಅದಲ್ಲಿ ಮಾಡ್ಕೊಂತಾರಲ್ಲ ಸರ್.
ಯಾವ ಸರ್?
ನಮ್ದು ಕರಬ್ದಿನಿ ಸರ್.
ಅಲ್ಲಿ ಕೊಡಲ್ಲ,
ಅಲ್ಲಿ ಕೊಟ್ಟಿಲ್ಲ ರೀ ಸರ್. ಬೇರೆ ಬೇರೆ ಕೊಟ್ಟಿದ್ದಾರೆ, LPG ಇನ್ನೊಂದು ಕೊಟ್ಟಿದ್ದಾರೆ. ಇದು ಭಾರತದಂದೇ ಕೊಟ್ಟಿಲ್ಲ ರೀ ಸರ್.
ಅಲ್ಲಿ ಹಿಂಗೆ ಯಾಕೆ ಮಾಡ್ತಾ ಇದಾರೆ? ಯಾಕೆ ಕೊಡ್ಬೋದಾಗಿತ್ತಲ್ಲ?
ಯಾರು ಗೊತ್ತಿಲ್ಲ ಸರ್, ಯಾರು ಹೇಳೋರು ಇಲ್ಲ, ಅಲ್ಲ ಕೇಳೋರು ಇಲ್ಲ ಯಾವ ಥರ. ಹಾಂ, ಅದೇ ಸಮಸ್ಯೆ ಇಲ್ಲಿ ಬಂದಿದ್ದು ನೋಡ್ರಿ. ಯಾರು ಹೇಳ್ಬೇಕು ಹೇಳ್ರಿ ಇದು. ಹಾಂ, ಇಷ್ಟೇ ನೋಡ್ರಿ ಸರ್.
ಕಳೆದ 37-38 ವರ್ಷಗಳಿಂದ ಈ ಡಿಸ್ಟ್ರಿಬ್ಯೂಟರ್ಶಿಪ್ ನಡೆಸ್ತಾ ಇದ್ದೀವಿ. ಈಗೇನೆಂದರೆ ಸರ್ಕಾರದ ಆದೇಶ ಮತ್ತು ನಮ್ಮ ಕಂಪನಿಯ ಆದೇಶದ ಮುಖಾಂತರ eKYC ಮಾಡಬೇಕಾಗಿ ಬಂದಿದೆ. ಆದರೆ ಇದಕ್ಕೆ ಯಾವುದೇ ದಿನಾಂಕ ನಿಗದಿಪಡಿಸಿಲ್ಲ. ಇನ್ನೂ ಬೇಕಾದಷ್ಟು ಟೈಮ್ ಇದೆ. ಗ್ರಾಹಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ನಿಧಾನವಾಗಿ ಬಂದು eKYC ಮಾಡಿಸ್ತಕ್ಕದ್ದು. ಆಮೇಲೆ ಇದು ಕೊನೆಯ ದಿನಾಂಕ ಅಂತ ಡಿಸೆಂಬರ್ 31 ಅಂತೇಳಿ ವದಂತಿ ಹಬ್ಬಿದ್ರಿಂದ ಈ ಎಲ್ಲ ಗ್ಯಾಸ್ ಕಂಪನಿಗಳಲ್ಲಿ ರಶ್ ಆಗ್ತಾ ಇದೆ. ಜನರಿಗೂ ಗ್ರಾಹಕರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ತಾವು ನಿಧಾನವಾಗಿ ಬಂದು eKYC ಮಾಡ್ತಕ್ಕದ್ದು. ಆನಂತರ ಇದಕ್ಕೆ ಸಾಕಷ್ಟು ಟೈಮ್ ಸರ್ಕಾರದಿಂದ ಬರ್ತದೆ. ಯಾರೂ ಆತಂಕ ಒಳಗಬಾರ್ದು ಮತ್ತು ನಿಧಾನವಾಗಿ ತಮ್ಮ eKYC ಮಾಡಿಸ್ಬೋದು.
ಸರ್, ಇಲ್ಲಿವರೆಗೂ ಎಷ್ಟು ಫಲಾನುಭವಿಗಳನ್ನು eKYC ಮಾಡಿದ್ದೀರಿ ಸರ್?
ಇಲ್ಲಿವರೆಗೆ ನಾವು ನಿನ್ನೆ ರಾತ್ರಿವರೆಗೆ ಫಿಗರ್ಸ್ ಅಂದಾಜು 4500 eKYC ಈಗಾಗಲೇ ನಾವು ಮಾಡಿದ್ದೇವೆ.
ಅಲ್ಲ ಸರ್.
ಕಳೆದ 37-38 ವರ್ಷಗಳಿಂದ ಈ ಡಿಸ್ಟ್ರಿಬ್ಯೂಟರ್ಶಿಪ್ ನಡೆಸ್ತಾ ಇದ್ದೀವಿ. ಈಗೇನೆಂದರೆ ಸರ್ಕಾರದ ಆದೇಶ ಮತ್ತು ನಮ್ಮ ಕಂಪನಿಯ ಆದೇಶದ ಮುಖಾಂತರ eKYC ಮಾಡಬೇಕಾಗಿ ಬಂದಿದೆ. ಆದರೆ ಇದಕ್ಕೆ ಯಾವುದೇ ದಿನಾಂಕ.
ಎಸ್, ಗ್ಯಾಸ್ ಸಿಲಿಂಡರ್ ಪಡೆಯುವವರು eKYC ಮಾಡಿಸಬೇಕು ಅಂತ ಸರ್ಕಾರ ಸೂಚನೆಯನ್ನ ನೀಡಿದಂತಹ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಹಾಗೂ ರಾಯಚೂರು ಜಿಲ್ಲೆಯ ಮಾನ್ವಿ ಹಾಗೂ ಶಿರವಾರ ತಾಲೂಕಿನಲ್ಲಿ ಗ್ಯಾಸ್ ಏಜೆನ್ಸಿ ಮುಂದೆ ನಿತ್ಯವೂ ಸಾವಿರಾರು ಜನ ಕೆಲಸ ಕಾರ್ಯವನ್ನ ಬಿಟ್ಟು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತಾದಂತೆ ಮಾತನಾಡೋಕೆ ಪರಶುರಾಮ್ ನನ್ನೊಟ್ಟಿಗಿದ್ದಾರೆ. ಪರಶುರಾಮ್, ಈ ಕುರಿತಾದಂತೆ ಹೆಚ್ಚಿನ ಮಾಹಿತಿ ಏನೇನ್ ಲಭ್ಯವಾಗ್ತಾ ಇದೆ?
ಅನುಷಾ, ಏನಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಡೊಮೆಸ್ಟಿಕ್ ಸಿಲಿಂಡರ್, ಗೃಹ ಬಳಕೆ ಸಿಲಿಂಡರ್ ಪಡೆತಕ್ಕಂತ ಕುಟುಂಬದವರು eKYC ಮಾಡ್ಬೇಕಂತ ಹೇಳಿ ಸರ್ಕಾರ ಸೂಚಿಸಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ರಾಯಚೂರು ಜಿಲ್ಲೆಯ ಮಾನ್ವಿ ಹಾಗೂ ಸಿರವಾರ ತಾಲೂಕುಗಳಲ್ಲಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ಕ್ಯೂ ನಿಂತಿದ್ದಾರೆ. ಏನಕ್ಕೆ ಅಂತಂದ್ರೆ ಸರ್ಕಾರ ಈ ಡಿಸೆಂಬರ್ 31ರ ಒಳಗಡೆ ಮಾಡ್ಬೇಕೆಂಬುದು ಹೇಳಿ ಸೂಚಿಸಿದೆ ಅಂತ ಹೇಳಿ ಯಾರೋ ಒಬ್ಬರು ವದಂತಿ ಸೂಚಿಸಿದ ಹಿನ್ನೆಲೆಯಲ್ಲಿ ವಾಟ್ಸಪ್ ಹಾಗೂ Facebook ನಲ್ಲಿ ಈ ರೀತಿಯಾಗಿ ಮಾಹಿತಿ ಸರಬರಾಜು ಮಾಡಿದ್ದ ಹಿನ್ನೆಲೆಯಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ ಪಡೆದಿರ್ತಕ್ಕಂಥ ಗ್ರಾಹಕರು ಏನೆಂದ್ರೆ ಒಂದು ರೀತಿಯಲ್ಲಿ ಆತಂಕಗೊಂಡು ನನ್ನ ಸಿಲಿಂಡರ್ ಏನಾದರೂ ಅನಾಹುತಕ್ಕೆ ಕಾರಣ ಆಗ್ಬೋದು ಅಥವಾ ಸರ್ಕಾರ ನೀಡತಕ್ಕಂಥ ಸಬ್ಸಿಡಿ ಕೂಡ ಏನು ಬರದೇ ಇರೋ ಕಾರಣಕ್ಕಾಗಿ ನಾವು eKYC ಮಾಡಿಸ್ಬೇಕಂತ ಹೇಳಿ ಸಾರ್ವಜನಿಕರು ಹಾಗೂ ಗೃಹ ಬಳಕೆ ಸಿಲಿಂಡರ್ ಕುಟುಂಬಸ್ಥರು ಅಂದ್ರೆ ಒಂದ್ ರೀತಿಯಲ್ಲಿ ಏನಾದ್ರು ಬೆಳಗ್ಗೆ 5 ಗಂಟೆಗೆ ಮುಂಜಾನೆ ಸಮಯದಲ್ಲಿ ಬರ್ತಕ್ಕಂಥ ದುಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರು ಒಂದ್ ರೀತಿಯಲ್ಲಿ ಜನರಿಗೆ ಮಾಹಿತಿ ನೀಡಬೇಕು, ಯಾವುದೇ ರೀತಿ ಆತಂಕ ಪಡಬೇಡಿ, ಈಗ ಸರ್ಕಾರ ನೀಡಿದೆ, ಸರ್ಕಾರ ಕೂಡ ಮುಂದೆ ನೀಡತಕ್ಕಂತ ಅವಕಾಶ ಕೂಡ ಇದೀಗಿರುತ್ತೆ, ಸಾರ್ವಜನಿಕರು ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಒಂದ್ ರೀತಿಯಲ್ಲಿ ಹೇಳ್ಬೇಕಾಗಿತ್ತು. ಆದ್ರೆ ಆಹಾರ ಇಲಾಖೆ ಅಧಿಕಾರಿಗಳು ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ತಿಳಿಸಿಲ್ಲ ಅಥವಾ ಪತ್ರಿಕೆ ಪರಿಣಾಮ ಕೂಡ ಮಾಹಿತಿ ನೀಡಿಲ್ಲ. ಈಗ ಏನಂತಂದ್ರೆ ಸಾರ್ವಜನಿಕರು ಒಂದ್ ರೀತಿಯಲ್ಲಿ ಆತಂಕಗೊಂಡು ನನ್ನ ಸಿಲಿಂಡರ್ ಕೂಡ ನಾವು ಪಡೆದಿದ್ದೇವೆ, HP ಆಗ್ಲಿ, ಇಂಡಿಯನ್ ಆಗ್ಲಿ, ಭಾರತ್ ಗ್ಯಾಸ್ ಆಗ್ಲಿ, ಈ ರೀತಿ ನಮ್ದು ಒಂದ್ ವೇಳೆ ಸಿಲಿಂಡರ್ ಕ್ಯಾನ್ಸಲ್ ಆದ್ರೆ ನಮ್ಮ ಮುಂದಿನ ಗತಿ ಏನು ಅಂತೇಳಿ ಆ ಕಾರಣಕ್ಕಾಗಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ಅಲಿದಾಡ್ತಾ ಇದ್ದಾರೆ ಅನುಷಾ.
ಎಸ್, ಈಗ ಸರ್ಕಾರ eKYC ಮಾಡಿಸೋ ರೀತಿಯಾಗಿ ಈಗ ಏನಾದ್ರೂ ಆದೇಶ ಹೊರಡಿಸಿದ್ಯಾ ಮತ್ತೆ ಎಷ್ಟು ದಿನದವರೆಗೆ ಇದ್ರ ಆದೇಶ ಇದೆ?
ಅನುಷಾ, ಏನಂತಂದ್ರೆ ಸರ್ಕಾರ ಡೊಮೆಸ್ಟಿಕ್ ಸಿಲಿಂಡರ್ ಪಡೆದಿರ್ತಕ್ಕಂಥದ್ದು ಕುಟುಂಬಸ್ಥರು ಯಾರು ಪಡೆದಿದ್ದಾರೆ ಅವರು ಮಾತ್ರ ತಂಬ್ ಇಂಪ್ರೆಷನ್ ಹಾಗೆ ಅದು ಪಾಸ್ಬುಕ್ ಅಂದ್ರೆ ಯಾವ ಏಜೆನ್ಸಿ ಮೂಲಕ ನೀವು ಪಡೆದಿರ್ತೀರಿ ಆ ಮೂಲಕ ಏಜೆನ್ಸಿ ಹಾಗೂ ಆಧಾರ್ ಕಾರ್ಡ್ ಮೂಲಕ ತಂಬ್ ಇಂಪ್ರೆಷನ್ ಮಾಡಬೇಕಂತ ಹೇಳಿ ಸೂಚಿಸಿದೆ. ಹೀಗಾಗಿ ಸಮಯ ಕೂಡ ನಿಗದಿ ಮಾಡಿಲ್ಲ ಅಥವಾ ಇಂಥ ಅವಧಿ ಕೂಡ ಈ ದಿನ ಒಳಗಡೆ ಅವಧಿ ಮುಗಿತಂತ ಕೂಡ ನಿರ್ಧಾರ ಮಾಡಿಲ್ಲ. ಆದ್ರೆ ಸರ್ಕಾರ ಮುಂದೆ ಕೂಡ ಅವಕಾಶ ಕೊಡಬಹುದು ಅಂತೇಳಿ ಕೂಡ ಗ್ಯಾಸ್ ಏಜೆನ್ಸಿ ಅವರು ನೀಡ್ತಾ ಇದ್ದಾರೆ. ಸಾರ್ವಜನಿಕರು ಕೂಡ ಒಂದ್ ರೀತಿಯಲ್ಲಿ ಕೆಲವು ಬುದ್ಧಿವಂತರು ವಿಚಾರವಂತರು ತಿಳಿದವರು ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಗ್ಯಾಸ್ ಒಂದ್ ವೇಳೆ ಬರಲ್ಲಿವೇನೋ ಹಾಗಾಗಿ ಒಂದ್ ರೀತಿಯಲ್ಲಿ ಆತಂಕಗೊಂಡು ಆ ಡೊಮೆಸ್ಟಿಕ್ ಸಿಲಿಂಡರ್ ಪಡೆತಕ್ಕಂಥ ಕುಟುಂಬಸ್ಥರು ಒಂದ್ ರೀತಿಯಲ್ಲಿ ಗ್ಯಾಸ್ ಏಜೆನ್ಸಿಗಳ ಮುಂದೆ ಕ್ಯೂ ನಿಲ್ಲುತ್ತಿದ್ದಾರೆ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು. ಅನುಷಾ.
ಎಸ್, ಈಗ ಸಂಬಂಧಪಟ್ಟವರು ಇದ್ರ ಕುರಿತಾಗಿ ಜನಗಳಿಗೆ ಮಾಹಿತಿಯನ್ನ ನೀಡ್ಬೇಕಲ್ವಾ? ಯಾಕೆ ಮಾಹಿತಿ ಕೊರತೆಯಾಗಿದೆ?
ಅನುಷ, ಏನಂತಂದ್ರೆ ಆಹಾರ ಇಲಾಖೆ ಅಧಿಕಾರಿಗಳ ಜವಾಬ್ದಾರಿ ಅದು ಯಾವ ರೀತಿ ಇದೆ, ಏನು ಪಾಲಿಸಿ ಇದೆ, ಏನು ನಿಯಮ ಇದೆ, ಸೂಚನೆಗಳಿದೆ ಅಂತೇಳಿ ಆಹಾರ ಇಲಾಖೆ ಉಪನಿರ್ದೇಶಕರಾಗ್ತಕ್ಕಂಥ ಕೃಷ್ಣಪ್ಪ ಅವರು ಕೂಡ ಒಂದ್ ರೀತಿಯಲ್ಲಿ ಸಾರ್ವಜನಿಕರಿಗೆ ಪ್ರಕಟಣೆ ಆಗ್ಲಿ, ಅಲ್ಲಲ್ಲಿ ಏಜೆನ್ಸಿಗಳ ಮುಂದೆ ಕೂಡ ಒಂದ್ ರೀತಿಯಲ್ಲಿ ಮಾಹಿತಿ ನೀಡತಕ್ಕಂಥದ್ದು ಕೂಡ ಆ ಏಜೆನ್ಸಿಯವರಿಗೆ ಕೂಡ ಇರ್ಬೇಕಾಯ್ತು. ಅದರಲ್ಲಿ ಅವ್ರು ಇದುವರೆಗೂ ಕೂಡ ಏನೋ ಅಲ್ಲಿ ಹಾಕಿಲ್ಲ. ಯಾವುದೋ ಒಂದು ರೀತಿ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಕೂಡ ಒಂದ್ ರೀತಿಯಲ್ಲಿ ಆತಂಕಗೊಂಡಿದ್ದಾರೆ. ಅಂದ್ರೆ ಇಷ್ಟೊಂದು ಈ ರೀತಿಯಲ್ಲಿ ಇದಾದ್ಮೇಲೆ ಸಾರ್ವಜನಿಕರು ನಮಗೆ ಹೇಗ ಸರ್ ಸರ್ವರ್ ಪ್ರಾಬ್ಲಮ್ ಅಂತ ಹೇಳ್ತೀರಿ, ಬಂದಾಗಿ ಬಂದ್ ಮಾಡ್ಕೊಂಡು ಹೋಗ್ತೀರಿ, ಅಥವಾ ಕೌಂಟರ್ ಕೂಡ ನೀವು ಜಾಸ್ತಿ ಮಾಡಲ್ಲ, ಇರುವ ಸಿಬ್ಬಂದಿಯಲ್ಲಿ ನೀವು ಇಷ್ಟು ಮಾಡಿದ್ರೆ ಸುಮಾರು ಸಾವಿರಾರು ಜನರು ಈ ರೀತಿ ನಾವು ಬಂದು ನಿತ್ಯ ಬಂದು ಅಲೆದಾಡಿ ಅಲೆದಾಡಿ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ. ಮತ್ತೆ ನಾಳೆ ಬನ್ನಿ ಅಂತ ಹೇಳ್ತಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅನನ್ಯ.
ಎಸ್, ಅಲ್ಲ, ಈ ರೀತಿಯಾಗಿ ಅಲ್ಲಿ ನಾವು ವಿಡಿಯೋದಲ್ಲಿ ಕೂಡ ನೋಡ್ತಾ ಇದೀವಿ ಎಷ್ಟು ಸಾಲುಗಟ್ಟಿ ನಿಂತಿದ್ದಾರೆ ಜನ ಅಂತ. ಆದ್ರೆ ಈ ಗ್ಯಾಸ್ ಏಜೆನ್ಸಿ ಅವ್ರು ಯಾಕೆ ಒಂದೇ ಒಂದು ಕೌಂಟರ್ ಅನ್ನ ತೆಗೆದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಅಷ್ಟೊಂದ್ ಜನ ಇದ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಂತ?
ಅನುಷ, ಏನಂತಂದ್ರೆ ಗ್ಯಾಸ್ ಏಜೆನ್ಸಿ ಅವರು ನಮ್ಮ ಕಸ್ಟಮರು, ನಾವು ಏಜೆನ್ಸಿ ವಿತರಕರಾಗಿದ್ದೇವೆ, ನಮ್ಮ ಕಸ್ಟಮರ್ ಬಂದಿದ್ದಾರೆ, ನಾವು ಅವರಿಗೆ ಸರ್ಕಾರ ಸೂಚಿಸಿದ ಹಿನ್ನೆಲೆ ಈ KYC ಮಾಡ್ಬೇಕು, ಅದು ನಮ್ಮ ಕೆಲಸ ಅಂತ ಹೇಳಿ ಗ್ಯಾಸ್ ಏಜೆನ್ಸಿಯವರು ವಿತರಕರು ಅಲ್ಲಿ ಕೌಂಟರ್ ತೆಗಿಸ್ಬೇಕಾಯ್ತು. ಇನ್ನಂದ್ರೆ ಸುಮಾರು 2 ಆಗ್ಲಿ 3 ಆಗ್ಲಿ ತಮ್ಮ ಸಿಬ್ಬಂದಿಗಳನ್ನ ನೇಮಿಸಿಕೊಂಡು ಅಥವಾ ಎಕ್ಸ್ಟ್ರಾ ಅಲ್ಲಿ ಫರ್ದರ್ ಆಗಿ ಬೇರೆಯವ್ರನ್ನು ಕೂಡ ಕಂಪ್ಯೂಟರ್ ತಂತ್ರಜ್ಞಾನದಲ್ಲಿ ಜ್ಞಾನ ಉಳ್ಳವರು ಕೂಡ ಅಲ್ಲಿ ನೇಮಿಸಿಕೊಂಡು ಆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ವಿತರಕರು ಇರ್ಬೇಕಾಗಿತ್ತು. ಆದ್ರೆ ನಾವ್ ಯಾಕೆ ಇದ್ ಮಾಡೋಣ, ನಾವ್ ಯಾಕೆ ನಮಗೆ ಜವಾಬ್ದಾರಿ ತಗೋಣ ಅಂತೇಳಿ ಆ ಕಾರಣಕ್ಕಾಗಿ ಒಂದ್ ರೀತಿಯಲ್ಲಿ ವಿಳಂಬನೂ ಕೂಡ ಒಂದ್ ರೀತಿಯಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ ಅನುಷ. ಯಾಕಂತಂದ್ರೆ ಸರ್ಕಾರ ನೀಡತಕ್ಕಂಥದ್ದು ವಿಶೇಷವಾಗಿ ಅವ್ರದೇ ಕಸ್ಟಮರು, ಅವರು ತಮ್ಮ ಏಜೆನ್ಸಿ ಮುಂದೆ ನಿತ್ಯ ಅಲ್ತಾ ಇದಾರೆ, ನಮಗೆ ಕಾಳಜಿ ಇರ್ಬೇಕೆಂಬುದಕ್ಕೊಳಗ ಏಜೆನ್ಸಿ ಅವರಿಗೆ ಕೂಡ ಇರ್ಬೇಕಾಗಿತ್ತು. ಆದ್ರೆ ಸರ್ವರ್ ಪ್ರಾಬ್ಲಮ್ ಇದೆ, ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾ ಇದಾರೆ ಅಂದ್ರೆ ಇದರ ಜವಾಬ್ದಾರಿ ಏನು ಅಂತೇಳಿ ಒಂದ್ ರೀತಿಯಲ್ಲಿ ತಿಳಿಯದಾಗಿದೆ ಅನುಷ.
ಎಸ್ ಎಸ್, ಧನ್ಯವಾದಗಳು.
ಈಗೇನೋ ಡಿಸೆಂಬರ್ 31 ಒಳಗಡೆಗೆ ಈ KYC ಮಾಡಿಸ್ಬೇಕಂತಂದೇನೋ ಮೆಸೇಜ್ ಹಾಕ್ಯಾರೆ. ಇಲ್ಲಿ ಒಂದೇ ಕಡೆಗೆ ಲಾಗಿನ್ ಮಾಡ್ತಾರೆ. ಇಲ್ಲಿ ಸಾವಿರಾರು ಜನ ಕಸ್ಟಮರ್ಸ್ ಅದೀವಿ ಈಗ ಅಂಗಡಿಯಲ್ಲಿ. ಈ ಬೇರೆ ಕಡೆ ಲಾಗಿನ್ ಕೊಟ್ಟರೆ ಅಲ್ಲಲ್ಲಿ ಹಳ್ಳಿ ಊರುಗಳಲ್ಲಿ ಮಾಡಿಸ್ಬೋದಾಗಿತ್ತು. ಇವರು ಬೆಳಿಗ್ಗೆ 10 ಗಂಟೆಗೆ ಅಂಗಡಿ ತೆಗಿತಾರೆ, ಸಾಯಂಕಾಲ 7 ಗಂಟೆಗೆ ಬಂದ್ ಮಾಡ್ತಾರೆ, ಮತ್ತು ಮಧ್ಯಾಹ್ನ 2 ಅವರು ಲಂಚ್ ಅವರ್ ಬಂದ್ ಮಾಡ್ತಾರೆ. ಹಿಂಗಾಗಿ ಜನರು ಹಳ್ಳಿ ಊರಿಂದ ಬಂದು 4-4 ದಿವಸ ತಿರುಗಿ ಹಗಲು ರಾತ್ರಿ ಇಲ್ಲಿ ಬಂದು ಲೈನಿಗೆ ನಿಂದಿರ್ತಾರೆ, ಕೆಲಸ ಬಗ್ಸೆ ಬಿಟ್ಟು ಬಂದು ನಿಂದಿರ್ತಾರೆ, ಕೂಲಿಲ್ಲ.
ನೀರಿಲ್ಲ ತಾಪ್ಸಿ ಅಂತ ಬಿದ್ದಾರ್ರಿ ಇಲ್ಲಿ, ತಾಪ್ಸಿ ಅಂತ ಬಿದ್ದಾಳೆ ಒಬ್ಬ ಹೆಣ್ಮಗಳು.
ಇಲ್ಲಿ ಸದ್ಯ ನೀರಿಲ್ಲ, ಒಂದಿಬ್ಬರು ಮೂವರು ಮೂರ್ಛೆ ಹೋಗಿ ಬಿದ್ದರು. ಯಾರ ಹೆಸರಲ್ಲಿ ಇರ್ತದೆ ಅವರೇ ಬರ್ಬೇಕಂತಾರೆ. ಅಜ್ಜಿಯವ್ರು ಇರ್ತಾರೆ, ಯಜಮಾನ್ರು ಇರ್ತಾರೆ, ಅವರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ಇದಕ್ಕೆಲ್ಲ ಯಾರು ಹೊಣೆ?
ಈಗ ಒಬ್ರು ನೋಡಿ.
ಕಳೆದ 37-38 ವರ್ಷಗಳಿಂದ ಈ ಡಿಸ್ಟ್ರಿಬ್ಯೂಟರ್ಶಿಪ್ ನಡೆಸ್ತಾ ಇದ್ದೀವಿ. ಈಗೇನೆಂದರೆ ಸರ್ಕಾರದ ಆದೇಶ ಮತ್ತು ನಮ್ಮ ಕಂಪನಿಯ ಆದೇಶದ ಮುಖಾಂತರ eKYC ಮಾಡಬೇಕಾಗಿ ಬಂದಿದೆ. ಆದರೆ ಇದಕ್ಕೆ ಯಾವುದೇ ದಿನಾಂಕ ನಿಗದಿಪಡಿಸಿಲ್ಲ. ಇನ್ನೂ ಬೇಕಾದಷ್ಟು ಟೈಮ್ ಇದೆ. ಗ್ರಾಹಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ನಿಧಾನವಾಗಿ ಬಂದು eKYC ಮಾಡಿಸ್ತಕ್ಕದ್ದು. ಆಮೇಲೆ ಇದು ಕೊನೆಯ ದಿನಾಂಕ ಅಂತ ಡಿಸೆಂಬರ್ 31 ಅಂತೇಳಿ ವದಂತಿ ಹಬ್ಬಿದ್ರಿಂದ ಈ ಎಲ್ಲ ಗ್ಯಾಸ್ ಕಂಪನಿಗಳಲ್ಲಿ ರಶ್ ಆಗ್ತಾ ಇದೆ. ಜನರಿಗೂ ಗ್ರಾಹಕರಿಗೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ತಾವು ನಿಧಾನವಾಗಿ ಬಂದು eKYC ಮಾಡ್ತಕ್ಕದ್ದು. ಆನಂತರ ಇದಕ್ಕೆ ಸಾಕಷ್ಟು ಟೈಮ್ ಸರ್ಕಾರದಿಂದ ಬರ್ತದೆ. ಯಾರೂ ಆತಂಕಕ್ಕೆ ಒಳಗಬಾರ್ದು ಮತ್ತು ನಿಧಾನವಾಗಿ ತಮ್ಮ eKYC ಮಾಡಿಸ್ಬೋದು.
ಸರ್, ಇಲ್ಲಿವರೆಗೂ ಎಷ್ಟು ಫಲಾನುಭವಿಗಳನ್ನು eKYC ಮಾಡಿದ್ದೀರಿ ಸರ್?
ಇಲ್ಲಿವರೆಗೆ ನಾವು ನಿನ್ನೆ ರಾತ್ರಿವರೆಗೆ ಫಿಗರ್ಸ್ ಅಂದಾಜು 4500 eKYC ಈಗಾಗಲೇ ನಾವು ಮಾಡಿದ್ದೇವೆ.
ಅಲ್ಲ ಸರ್.
ಕಳೆದ 37-38 ವರ್ಷಗಳಿಂದ ಈ ಡಿಸ್ಟ್ರಿಬ್ಯೂಟರ್ಶಿಪ್ ನಡೆಸ್ತಾ ಇದ್ದೀವಿ.
ಇದಿಷ್ಟು ಈಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದುಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ. ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9743681624.